ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ನಿನ್ನ ಕತೆ ನನ್ನ ಜೊತೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಮೊದಲಿಗೆ ಅಂಜು ನಮ್ಮ ಅಮ್ಮಂದ ಬ್ಲಡ್ ಗ್ರೂಪು ಬಿ ಪಾಸಿಟಿವ್ ಅಂದಾಗ ಅಜಿತ್ ಅತ್ತೆ ಕ್ರಿಮಿನಲ್ಲ ಅಂತ ಬೈತಿರ್ತಾನೆ. ನಾವು ಕ್ರಿಮಿನಲ್ ಬಗ್ಗೆ ಮಾತಾಡ್ತಿರೋದು, ನೀನು ಮಧ್ಯದಲ್ಲಿ ಬಂದು ಏನೇನೋ ಮಾತಾಡಬೇಡ, ನೀನು ಸುಮ್ಮನೆ ಇರು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಜಿತ್ಗೆ ಒಂದು ಕೊರಿಯರ್ ಬರುತ್ತೆ. ಕೊರಿಯರ್ನ ದೇವಯಾನಿ ಇಸ್ಕೊಂಡು ಲೆಟರ್ನ ನೋಡಿ ಗಾಬರಿ ಆಗ್ತಾಳೆ. ಆಗ ಎಲ್ಲರೂ ಏನು ಆಯಿತು ಅಂದಾಗ ಭೂಮಿಗೆ ಓದು ಅಂತಾಳೆ. ಅವಳು ನಿನ್ನ ಹೆಂಡತಿ ಅರ್ಶಿನ ಕುಂಕುಮ ಇರಲ್ಲ ಅಂತ ಶಾಕಾಗಿ ನಿಂತಿರ್ತಾಳೆ. ಆಮೇಲೆ ಅಜಿತ್ ಈಸ್ಕೊಂಡು ಪೂರ್ತಿಯಾಗಿ ಓದ್ತಾನೆ. ಅದರಲ್ಲಿ ಅರ್ಧ ನಿನ್ನ ಬಾಡಿ ಮೇಲೆ ಹೂ ಇರುತ್ತೆ, ಇನ್ನು ಅರ್ಧ ಗೋಡೆ ಮೇಲೆ ಇರೋ ನಿನ್ನ ಫೋಟೋ ಮೇಲೆ ಇರುತ್ತೆ ಅಂತ ಬರೆದಿರುತ್ತೆ. ಇಷ್ಟೇ, ಹೋಗಿ ಎಲ್ಲರೂ ಕೆಲಸ ಮಾಡಿ ಅಂತಾನೆ. ಆಗ ದೇವಯಾನಿ ಅಜಿತ್ ಏನೋ ಇದು ಅಂದಾಗ ಇದು ಸುಮ್ಮನೆ ಏನೂ ಇಲ್ಲ, ನಾನು ಆ ಕೇಸಿಂದ ಹೊರಗೆ ಬರಲಿ ಅಂತ ಯಾರೋ ಹೇಳ್ತಿರೋದು ಅಂತ ಹೋಗಿ ಅಂತಾನೆ. ಸಂಗೀತ ಹಾಗಾದರೆ ಅವತ್ತು ಬಂದಿದ್ದ ಬೊಕ್ಕೆನೂ ಇದೇ ಥರನಾ ಅಂದಾಗ ಹೌದು, ಅದು ಇದೇ ಥರ ಪತ್ರ ಇದ್ದಿದ್ದು ಅಂತಾನೆ. ಅಜಿತ್ ಅಪ್ಪ ಮೊದಲು ಈ ಕೆಲಸ ಬಿಡು ಅಂತಾನೆ. ಅವರ ಅಪ್ಪ ಅವರ ಅಮ್ಮನೂ ಸಹ ನಿನ್ನ ಧೈರ್ಯ ನಮಗಿಲ್ಲ, ಪ್ಲೀಸ್ ನಿನ್ನ ಕೆಲಸ ಬಿಡು, ಉಸಿರಿದ್ರೆ ಉಪ್ಪು ಮಾರ್ಕೊಂಡು ತಿನ್ಬೋದು ಅಂತ ಹೇಳಿದಾಗ ನಾನು ಉಪ್ಪು ಮಾರೋದಕ್ಕೆಲ್ಲ ಇರೋದು, ಇಂಥ ಕ್ರಿಮಿನಲ್ಸ್ನ ಎದುರಿಸೋಕೆ ಇರೋದು ಅಂತ ಹೇಳ್ತಾನೆ. ನಿನಗೆ ಕೆಲಸ ಮುಖ್ಯ ಮನೆಯವ್ರು ಮುಖ್ಯನಾ ಅಂದಾಗ ನನಗೆ ಕೆಲಸ ತುಂಬಾ ಮುಖ್ಯ ಅಂತ ಹೇಳ್ತಾನೆ. ಆಗ ಅವರಮ್ಮ ಕೆಲಸ ಬಿಟ್ಬಿಡು ಅಂದಾಗ ಅವನು ಒಪ್ಪೋದಿಲ್ಲ. ಮನೆಯವರು ಎಲ್ಲರೂ ಹೇಳ್ತಾರೆ, ಆದರೂ ಕೇಳಲ್ಲ. ಮಣ್ಣಿನ ಬಗ್ಗೆ ದೇಶದ ಬಗ್ಗೆ ಗೌರವದಿಂದ ಮಾತಾಡ್ತಾನೆ. ಮನುಷ್ಯ ಒಂದೇ ಸಾರಿ ಸಾಯೋದು, ಈ ಥರ ನನ್ನ ಎದುರಿಸಿ ಕೇಸ್ನ ವಾಪಸ್ ತಗೊಳ್ಳೋಕ್ಕೆ ಎದುರಿಸ್ತಿದ್ದಾರೆ. ಭಾಗ್ಯಮ್ಮ ನಿಜವಾದ ಕೊಲೆಗಾತಿ ಅಲ್ಲ, ನಾನು ಕಂಡು ಹಿಡಿದೇ ಹಿಡಿತೀನಿ, ಈ ಲೆಟರ್ ಕಳಿಸಿರೋರ್ನ ನಾನು ಕಂಡುಹಿಡಿತೀನಿ ಅಂತಲೂ ಹೇಳ್ತಾನೆ. ದೇವಯಾನಿ ಬೇಡ, ತಲೆ ಗಟ್ಟಿ ಇದೆ ಅಂತ ಬಂಡೆಗೆ ತಲೆ ಚೆಚ್ಕೋಬಾರ್ದು ಅಂದಾಗ ನಾನು ಬಂಡೆನ ಪುಡಿ ಪುಡಿ ಮಾಡ್ತೀನಿ ಅಂತಾನೆ. ಚಿಂತೆ ಮಾಡಬೇಡಿ ಅಂತ ಹೋಗ್ತಾನೆ. ಭೂಮಿ ಕಾಲ್ ಮಾಡಿ ಅಜಿತ್ಗೆ ಬೇಗ ಬನ್ನಿ ಅಂದಾಗ ಯಾಕೆ ಅಂತಾನೆ. ಅಂಜನ ನೋಡೋಕ್ಕೆ ಗಂಡು ಬರ್ತಾರೆ, ಬೇಗ ಬನ್ನಿ ಅಂತಾಳೆ. ಅಜಿತ್ ಹುಡುಗನ ಕಡೆಯವರು ಬರೋಷ್ಟರಲ್ಲಿ ಬರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾನೆ. ದೇವಯಾನಿ ರೆಡಿ ಆಗು ಅಂದಾಗ ಅಂಜು ರೆಡಿ ಆಗೋದಿಲ್ಲ, ನಾನು ಮದುವೆ ಅಂತ ಆದರೆ ಅದು ಅಜಿತ್ನ ಮಾತ್ರ ಅಂತಾಳೆ. ದೇವಯಾನಿ ಬೈತಿರ್ತಾಳೆ, ನಾನು ಹೇಳೋದನ್ನು ಕೇಳು ಅಂತಾಳೆ. ಹುಡುಗ ಬಂದು ನೋಡಿದ ಕೂಡಲೇ ಮದುವೆ ಆಗಲ್ಲ ಅಂತ ಹೇಳಿ ನಿಮ್ಮ ಅಜ್ಜಿಗೋಸ್ಕರ ಒಪ್ಕೋ ಅಂತ ಒಪ್ಪಿಸ್ತಾಳೆ.
ಸರಿ ಆಯಿತು ಅಂತ ರೆಡಿ ಆಗಿ ಬಾ ಅಂತಾಳೆ. ಅಂಜು ಭೂಮಿಯಿಂದ ಎಲ್ಲ ಆಗ್ತಿರೋದು ಅಂತ ಭೂಮಿಗೆ ಬೈತಿರ್ತಾಳೆ. ಆಗ ಅಪ್ಪು ಸಮಾಧಾನ ಮಾಡ್ತಾಳೆ. ಅಪ್ಪು, ಈಗ ನಿಂದೇನು ಮದುವೆ ಆಗ್ಬಿಡಲ್ಲ, ಈಗ ಸೀರೆ ಉಟ್ಕೊಂಡು ನಡಿ, ನಿನ್ನೂ ಗಂಡನ ಮಾತಾಡೋಕೆ ಬಿಟ್ಟಾಗ ಗಂಡು ಏನೇ ಹೇಳಿದ್ರು ಒಪ್ಕೊಬೇಡ ಅಂತ ಕೆಟ್ಟದಾಗಿ ಹೇಳ್ಕೊಡ್ತಿರ್ತಾಳೆ. ಅದನ್ನೆಲ್ಲ ಕೇಳಿ ಅಂಜು ಸರಿ ಅಂತ ಒಪ್ಕೋತಾಳೆ. ಇದನ್ನೆಲ್ಲ ಭೂಮಿ ಕೇಳಿಸ್ಕೊತಾಳೆ. ಅಂಜು ರೆಡಿ ಆಗ್ತಾಳೆ. ಶ್ರವಣ್ ಹುಡುಗನ ಬಗ್ಗೆ ವಿಚಾರಿಸ್ತಿರ್ತಾನೆ. ಎಲ್ಲರೂ ಅವನು ತುಂಬ ಒಳ್ಳೆ ಹುಡುಗ ಅಂತಿರ್ತಾರೆ. ದೇವಯಾನಿ ಅಡ್ರೆಸ್ ಹೇಳ್ತಾಳೆ. ಸತ್ಯ ಅಜಿತ್ಗೆ ಅಭಿನಂದನೆಗಳು ಗೆಳೆಯ, ನಿನಗೆ ಹಿಡಿದಿದ್ದ ಗ್ರಹಣ ಬಿಡುತ್ತೆ ಅಂತಿರ್ತಾನೆ. ಅಷ್ಟರಲ್ಲಿ ಭೂಮಿ ಕಾಲ್ ಮಾಡಿ ಎಲ್ಲಿದ್ದೀರಾ ಅಂದಾಗ ಸತ್ಯ, ಭೂಮಿ ನಿನ್ನ ಗಂಡನ ಮೇಲೆ ಡೌಟಾ ಅಂತಾನೆ. ಇಲ್ಲ, ಬೇಗ ಬನ್ನಿ ಅಂತಾಳೆ. ಅಜಿತ್ ಯಾಕೆ ಅಂದಾಗ ಬಂದಿರೋ ಗಂಡಿನ ಓಡಿಸೋಕ್ಕೆ ಪ್ಲ್ಯಾನ್ ಮಾಡ್ತಿರ್ತಾರೆ ಅಪ್ಪು ಮತ್ತು ಅಂಜು ಅಂತಾಳೆ. ಬೇಗ ಬನ್ನಿ ಅಂತಾಳೆ. ಆಗ ಭೂಮಿ ಒಂದು ಪ್ಲ್ಯಾನ್ ಮಾಡಿದಾಗ ಅಜಿತ್ ನನಗೆ ಈ ಪ್ಲ್ಯಾನ್ ಬೇಡ ಅಂತ ಒಪ್ಕೊಳ್ಳೋದಿಲ್ಲ. ಆಗ ಭೂಮಿ, ನೀವು ಅವಳು ಬೇಗ ಮದುವೆ ಆದರೆ ತಾನೇ ನಮ್ಮ ಅಗ್ರಿಮೆಂಟ್ ಕ್ಯಾನ್ಸಲ್ ಆಗೋದು, ಏಕೆ ನೀವು ಕೊನೆವರೆಗೂ ನನ್ನ ಜೊತೆನೇ ಇರೋ ಪ್ಲ್ಯಾನ್ ಮಾಡಿದ್ದೀರಾ ಅಂದಾಗ ಅಯ್ಯೋ ಇಲ್ಲ ಸರಿ ಪ್ಲ್ಯಾನ್ಗೆ ಓಕೆ ಅಂತಾನೆ. ಸತ್ಯಣ್ಣನೂ ಓಕೆ ಅಂತಾನೆ. ಇಬ್ಬರು ಹೊರಡ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಇಷ್ಟ ಆಗಿದೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ friends. Please thank you. Subscribe ಮಾಡ್ಕೊಂಡು ನೋಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you.